ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ್ದೀರ.
ನಾಳೆ ರೇಣುಕ ಮಂದಿರದಲ್ಲಿ ಏನು ನಾನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಸನ್ನು ಸೇರಬೇಕು ಅಂತ ನಿರ್ಧಾರವನ್ನು ಕೈಗೊಂಡಿದ್ದೀನಿ, ಅದರ ಪ್ರಯುಕ್ತ ವಿದ್ಯುಕ್ತವಾಗಿ ರೇಣುಕ ಮಂದಿರದಲ್ಲಿ ನಮ್ಮ ಎಲ್ಲ ಹಿತೈಷಿಗಳು, ಹಿರಿಯರು, ಸ್ನೇಹಿತರು, ಅಭಿಮಾನಿಗಳು ಎಲ್ಲರ ಸಮ್ಮುಖದಲ್ಲಿ, ಜಿಲ್ಲೆಯ ಎಲ್ಲ ಹಿತೈಷಿಗಳ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಅಂತ ನಿಗದಿಪಡಿಸಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು, ನಮ್ಮ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹ ಬಳಗದವರು ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ಈ ಮೂಲಕ ನಾನು ತಿಳಿಸ್ತಾ, ಆ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಹಿರಿಯ ಮುತ್ಸದ್ದಿ, ಏನು ಅವರ ಪಿತಾಮಹ ಅಂತೀವಿ, ಶಾಮನೂರು ಶಿವಶಂಕರಪ್ಪನವರು ಅವರು ಆಗಮಿಸಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ಸಮ್ಮುಖದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನೆರವೇರ್ತದೆ.
ಮತ್ತೆ ಯಾರು ರಾಜ್ಯದ ನಾಯಕರು ಬರ್ತಾರೆ?
ಇವರೇ ನಮ್ಮ ನಾಯಕರು, ರಾಜ್ಯಕ್ಕೂ ಇವರೇ, ರಾಷ್ಟ್ರಕ್ಕೂ ಇವರೇ. ಹಾಗಾಗಿ ಅಪಾರ ಸಂಖ್ಯೆಯಲ್ಲಿ ಜನ ಸೇರೋ ನಿರೀಕ್ಷೆ ಐತಿ, ಯಶಸ್ವಿ ಆಗ್ತೀವಿ. ಈ ಸಲ ಒಂದು ಹೊಸ ಬದಲಾವಣೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಯನ್ನು ಜನ ನಿರೀಕ್ಷೆ ಮಾಡಿದರೆ 7ನೇ ತಾರೀಕು ಅದನ್ನೇ ಮಾಡಿ ತೋರಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಬಿಜೆಪಿ ಯಾಕೆ ತೊರೆದ್ರಿ ಸರ್?
ಬಿಜೆಪಿಯಲ್ಲಿ ನಾನು ಸುಮಾರು 15 ವರ್ಷ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದೆ. ಆದರೆ ಯಾವುದೇ ಜವಾಬ್ದಾರಿಯನ್ನು ಕೊಡೋದು ದೂರ ಇರಲಿ, ಆ ಪಕ್ಷದಲ್ಲಿ ಇರುವಂಥ ಮುಖಂಡರಿಗೆ ಒಂದು ಕನಿಷ್ಠ ವಿಶ್ವಾಸವನ್ನು ತೋರಿಸುವಂಥ ಸೌಜನ್ಯತೆ ಇಲ್ಲ.
ಇವತ್ತು ರಾಜಕೀಯ ಯಾರಿಗೂ ಅನಿವಾರ್ಯ ಅಲ್ಲ, ಇದು ಒಂದು ಜನಸೇವೆ. ಅವಕಾಶ ಸಿಕ್ಕಾಗ ಎಲ್ಲರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಕೂಡ ಸೇವೆ ಮಾಡಲಿಕ್ಕೆ ಮುಂದೆ ಬರ್ತಾರೆ. ನಮ್ಮದು ರಾಜಕೀಯ ಮನೆತನ, ರಾಜಕೀಯವನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ 2009ರಲ್ಲಿ ನಾನು ಪಕ್ಷವನ್ನು ಬೆಂಬಲಿಸಿ BJP ಸೇರಿದಂಥ ಸಂದರ್ಭದಲ್ಲಿ ಅವಾಗ ಗೆದ್ದಿದ್ದು ಕೇವಲ 2044 ಓಟು. ಅದನ್ನೇ ಇವತ್ತು ದುರುಪಯೋಗ ಪಡಿಸ್ಕೊಂಡು, ನಮ್ಮನ್ನು ಬಳಸ್ಕೊಂಡು ಸಂಸದರು ದುರುಪಯೋಗ ಪಡಿಸ್ಕೊಂಡು ಅವರಲ್ಲಿ ನಾನು ಕಂಡಂಗೆ ಒಡೆದಾಳೋ ನೀತಿ. ಅವತ್ತು ನಾಗರಾಜ್ ಬೇಕಾಗಿತ್ತು, ಇವತ್ತು ಬೇರೆಯವರು ಬೇಕು. 7ನೇ ತಾರೀಕು ಆದ್ಮೇಲೆ ಅವರು ಕಳೆದೋಗ್ತಾರೆ, ಮತ್ತೆ ಇನ್ನು 5 ವರ್ಷ ಯಾರೂ ಕಾಣಲ್ಲ. ಅವರ ಒಂದು ಸ್ವಂತ ಕೆಲಸಕ್ಕೆ ಅಧಿಕಾರ ಉಪಯೋಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಈ ಸಲ ಅದು ನಡೆಯಲ್ಲ, ಜನ ಅದಕ್ಕೆ ಬುದ್ಧಿ ಕಲಿಸ್ತಾರೆ. ಏನು ಕಾಂಗ್ರೆಸ್ ಪಕ್ಷ ಇವತ್ತು 5 ಗ್ಯಾರಂಟಿಯನ್ನು ಕೊಟ್ಟಿದೆ ಮತ್ತು ಮಲ್ಲಿಕಾರ್ಜುನ್ ಅವರ ನಾಯಕತ್ವ ಮತ್ತು ಶಿವಶಂಕರಪ್ಪನವರ ಯಜಮಾನಿಕೆ ಇವತ್ತು ಜನ ಮರ್ತಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಪ್ರತಿಯೊಬ್ಬರು, ಆಮೇಲೆ ಅಭ್ಯರ್ಥಿ ಬಗ್ಗೆ ಏನು ಮಾತಾಡಲಿಕ್ಕೆ ಪದಗಳಿಲ್ಲ. ಅಷ್ಟು ಏನು ತಿಳುವಳಿಕೆ ಉಳ್ಳಂಥವ್ರು ಅಂತ ನಾವೇನು ಹೇಳ್ತೀವಿ ಅಂತ ಅಭ್ಯರ್ಥಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇದನ್ನು ಜನ ಉಳಿಸ್ಕೊಂತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಗೆಲ್ಲದ್ರಾಗ ಅನುಮಾನ ಇಲ್ಲ. ನಾವೆಲ್ಲರೂ ಹಗಲು ರಾತ್ರಿ ದುಡಿದು ಅವರನ್ನು ಗೆಲ್ಲಿಸಲಿಕ್ಕೆ ಶ್ರಮವನ್ನು ವಹಿಸ್ತೀವಿ ಅಂತ ಈ ಮೂಲಕ ಹೇಳಿ, ನನ್ನ ಮತ್ತು ನಮ್ಮ ಕುಟುಂಬ ಮತ್ತು ನಮ್ಮ ತಂದೆಯವರ ಎಲ್ಲ ಹಿತೈಷಿಗಳು, ಅಭಿಮಾನಿಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡೋದು. ಶಂಕರಣ್ಣರು, ಶಿವಣ್ಣರು ಅಂದರೆ ಜಿಲ್ಲೆ ಎರಡು ಕಣ್ಣಾಗಿ ಇದ್ದಂಥವರು. ಇವತ್ತು ಶಂಕರಣ್ಣರಿಗೆ ಈ ಸಂದರ್ಭದಲ್ಲಿ ನೋವು ಕೊಡದ ರೀತಿಯಲ್ಲಿ ಅವರ ಸೊಸೆಯನ್ನು ಗೆಲ್ಲಿಸೋದ್ರ ಮುಖಾಂತರ ಅವರನ್ನು ನಾವು ಸಂತೋಷ ಪಡಿಸ್ಬೇಕು ಗೆಲುವಿನೊಂದಿಗೆ ಅಂತ ನಾನು ಈ ಮುಖಾಂತರ ಮನವಿಯನ್ನು ಮಾಡಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ನಾಳೆ ಎಷ್ಟು ಗಂಟೆಗೆ ಸರ್ ಕಾರ್ಯಕ್ರಮ?
11 ಗಂಟೆಗೆ ಅಂತ ನಾವು ಪ್ರಕಟಣೆಯಲ್ಲಿ ಕೊಟ್ಟಿದ್ದೀವಿ. 11:30ಗೆ ಪ್ರಾರಂಭ ಆಗ್ಬೋದು, 1:30 2 ಗಂಟೆಗೆ ಮುಗಿಯುವ ಎಲ್ಲ ಸಾಧ್ಯತೆ ಇದೆ.
Okay sir.
ಕಾರ್ಯಕ್ರಮ ಏನು ರೂಪುರೇಷೆ?
ಏನಿಲ್ಲ, ಚೇತನಾ ಹೋಟೆಲಿಂದ ನಾವು ಪಾದಯಾತ್ರೆ ಮುಖಾಂತರ ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ಅಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಿ, ಅಲ್ಲಿಂದ ನಾವು ಕಾಲ್ನಡಿಗೆಯಲ್ಲಿ ರೇಣುಕಾ ಮಂದಿರಕ್ಕೆ ಹೋಗೋದ್ರ ಮುಖಾಂತರ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಪ್ರಾರಂಭ ಮಾಡಿ ಅಲ್ಲಿ ಸೇರ್ಪಡೆಯನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ.